30 ವರ್ಷದ ಹಿಂದಿನ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ 33 ನಿವೃತ್ತ ಶಿಕ್ಷಕರಿಗೆ ಗೌರವ ಸಲ್ಲಿಸಿದ 30 ವರ್ಷದ ಹಿಂದಿನ ಹಳೆಯ ವಿದ್ಯಾರ್ಥಿಗಳು. ಗುರು ಬ್ರಹ್ಮನಾಗಿದ್ದಾರೆ, ಗುರು ವಿಷ್ಣುವಾಗಿದ್ದಾನೆ, ಗುರುವೇ ದೇವ ಮಹೇಶ್ವರನಾಗಿದ್ದಾನೆ, ಸಾಕ್ಷಾತ್ ಅವನೇ ಪರಬ್ರಹ್ಮನಾಗಿದ್ದಾರೆ. ಹೀಗಾಗಿ ಅಂತಹ ಗುರುವಿಗೆ ಇಳಕಲ್ ಸರ್ಕಾರಿ ಪದವಿ ಪೂರ್ವ ಜೂನಿಯರ್ ಕಾಲೇಜ್ ಪ್ರೌಢಶಾಲೆ ವಿಭಾಗದ 1994-95ನೇ ಸಾಲಿನ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ವತಿಯಿಂದ ಎಲ್ಲ ನಿವೃತ್ತ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಶಾಲೆ ಆವರಣದಲ್ಲಿ ನೆರವೇರಿಸಿ, ಶಾಲಾ ದಿನಗಳಲ್ಲಿ ತಾವು ಹಾಡಿದ ಆಟ ಪಾಠ ಮತ್ತು ತಾವು ಮಾಡಿದ ಚೇಷ್ಟೆಯನ್ನ 30 ವರ್ಷದ ಹಿಂದಿನ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು 33 ನಿವೃತ್ತ ಗುರುಗಳನ್ನ ಸನ್ಮಾನಿಸಲಾಯಿತು. ಅಲ್ಲದೆ ತಮಗೆ ಕಲಿಸಿ ಅಗಲಿದ ಗುರುಗಳಿಗೂ ಸಹ ನೆನಪು ಮಾಡಿಕೊಂಡು ಅವರ ಮನೆಯವರನ್ನ ಕರೆಸಿ ಅವರಿಗೂ ಸಹ ಗುರುವಿಗೆ ಸಲ್ಲಿಸಬೇಕಿದ್ದ ಗೌರವ ವಂದನೆ ಅವರ ಮನೆಯವರಿಗೂ ಗೌರವಿಸಿದ್ದು ವಿಶೇಷವಾಗಿತ್ತು. ತಾವು ಕಲಿತ ಶಾಲೆಯಲ್ಲಿ ತಮ್ಮ ಗುರುಗಳ ಮುಂದೆಯೇ ಸದ್ಯ ಈಗ ಉಪ ಪ್ರಾಚಾರ್ಯರಾದ GS ಅಡವಿ ಅವರು ತುಂಬಾ ಅಚ್ಚುಕಟ್ಟಾಗಿ ಸ್ನೇಹಿತರ ಬಳಗದೊಂದಿಗೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕರಾದ ಬಾಲಕೃಷ್ಣ ಗಜೇಂದ್ರಗಡ, ಶರಣಬಸಯ್ಯ ಹಿರೇಮಠ್, ತುಕಾರಾಂ ರಾಮದುರ್ಗ, ಸುರೇಂದ್ರ ನಡುವಿನಮನಿ, ವಾಸುದೇವ್ ಕುಲಕರ್ಣಿ, ವೀರಪ್ಪ ಜಿರಗಿ, ಶಂಕರಪ್ಪ ಬಳಗಾನೂರ್, ಧರ್ಮಣ್ಣ ಬಸರ್ಕೋಡ್, ಮಿಯಾ ನಾಯ್ಕ್, ಶಂಕರಪ್ಪ ನಾಗಾವಿ, ಭೀಮರಾಯ್ ಮಲ್ಲಾಡ್, ಬಸವರಾಜ್ ಹೊಸ್ಮನಿ, ರಾಮಚಂದ್ರ ಕಾಂಬ್ಳೆ, ನಾಗರಾಜ್ ಕಾಯಿ, ರಾಮನಗೌಡ ಸಂದಿಮನಿ, ಹನುಮಂತ್ ಗೂಗಿಹಾಳ್, ಬೂದಪ್ಪ ಮಾನೇದ್, ದೊಡ್ಡನಗೌಡ ಪಾಟೀಲ್, ಪಂಚಾಕ್ಷರಿ ಅಂಗಡಿ, ಸಿದ್ದಪ್ಪ ಗೋಟೂರ್, ಕೆ ರಾಮರಾವ್, ಬೇಬಿಜಾನ್ ಕೇಸರಬಾವಿ, ರಜನಿ ಕುಲಕರ್ಣಿ, ಸುವರ್ಣ ಕಂದಗಲ್, ಕೆ ಖುರ್ಷಿದ್ ಬೇಗಂ, ಸುನಂದಾ ಪಾಟೀಲ್, ಆಶಾಬಿ ಅಮೀನ್ಗಢ್, ಚಂದ್ರಪ್ಪ ಬಿಜ್ಜಳ್, ಶರಣಯ್ಯ ಕಡೆಕೊಪ್ಪ, ಅಮರ್ಗುಂಡಪ್ಪ ರಾಮತಾಳ್, ಶಂಕರ್ ನಸ್ದಾರಫ್ ಇವರನ್ನ ನೆನಪಿನ ಕಾಣಿಕೆ ನೀಡಿ, ಶಾಲು ಹೊದಿಸಿ, ಪುಷ್ಪ ಸಮರ್ಪಿಸಿ ಸತ್ಕರಿಸಲಾಯಿತು. ಹಳೆಯ ವಿದ್ಯಾರ್ಥಿಗಳಾದ ಶ್ರೀನಿವಾಸ್ ಗುರಂ, ಅಶೋಕ್ ಬಸರ್ಗಿಡರ್, ಮಾಂತೇಶ್ ಪಾಟೀಲ್, ಸಂಜೀವ್ ಕಂಪ್ಲಿ, ದತ್ತಾತ್ರೇಯ ಕಟಾರೆ, ನಾಗರಾಜ್ ಗುಮ್ಮ, ಠಾಕೂರ್ ರಂಗೇರಜಿ, ಮಾಂತೇಶ್ ಮಡಿವಾಳರ್, ನಾರಾಯಣ ಪೂಜಾರಿ, ಕಿರಣ್ ಮಿನಜ್ಗಿ, ಧನರಾಜ್ ಮಿನಜ್ಗಿ ಮತ್ತಿತರ ಗೆಳೆಯರು ಸೇರಿ ಅತ್ಯಂತ ವಿಶಿಷ್ಟವಾಗಿ ಗುರುಗಳಿಗೆ ಸತ್ಕರಿಸಿದರು. ಈ ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲ ಗೆಳೆಯರನ್ನು ಒಂದೆಡೆ ಸೇರಿಸಿ ಶ್ರೀನಿವಾಸ ಜೋಶಿಯವರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿದರು.
ಶರಣರನ್ನ, ಸಂತರನ್ನ, ಸಾಧುಗಳನ್ನ, ಈ ನೆಲವನ್ನ ಪವಿತ್ರಗೊಳಿಸಿದ ವಿಜಯ ಮಹಂತ ಸ್ವಾಮಿಗಳನ್ನ ಮತ್ತು ಮುರ್ತುಜಾ ಖಾದ್ರಿಯವರನ್ನ ಹಾಗೂ ಎಲ್ಲ ಧರ್ಮದ ಸಾಧು ಸಂತರನ್ನ ಬೃಹನ್ಮಠದಲ್ಲಿ ಸ್ಮರಿಸುತ್ತಾ, 1994-95ನೇ ಸಾಲಿನಲ್ಲಿ ಈ ಮಹಾನ್ ಸಂಸ್ಥೆಯಲ್ಲಿ ವಿದ್ಯಾರ್ಜನೆಗೈದು ಇವತ್ತಿನ ದಿವಸ ಬೇರೆ ಬೇರೆ ರಂಗಗಳಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿ, ವೃತ್ತಿಯಾಗಿರಬಹುದು, ಪ್ರವೃತ್ತಿಯಾಗಿರಬಹುದು, ಮತ್ತೊಂದಾಗಿರಬಹುದು, ಎಲ್ಲದರಲ್ಲಿಯೂ ಮುಂಚೂಣಿಯಲ್ಲಿರುವಂತಹ ಶಿಷ್ಯ ಬಳಗಕ್ಕೆ ಮತ್ತು ಶುಭಕಾಮನೆಗಳು.